ಗೋದಾವರಿಯ ಉತ್ತರ ತೀರೆ ಅಂತ ಹೇಳಿ ಗೋದಾವರಿಗೆ ಪ್ರತಿದಿನದ ಸಂಕಲ್ಪದಲ್ಲಿ ನೆನಪಿಸಿಕೊಳ್ಳುವಂತಹ ಒಂದು ಶಕ್ತಿಯನ್ನು ಭಗವಂತ ಗೋದಾವರಿಯಲ್ಲಿ ಇಟ್ಟಿದ್ದಾನೆ. ವಾದಿರಾಜ ಶ್ರೀಪಾದರು ಹೇಳ್ತಾರೆ, ಈ ಗೋದಾವರಿಯನ್ನು ವರ್ಣನೆ ಮಾಡ್ತಾರೆ. ನಾವು ಗೋದಾವರಿಯಲ್ಲಿ ಸ್ನಾನ ಮಾಡುವಾಗ ಏನು ಚಿಂತನೆ ಮಾಡಬೇಕು? ಈಗ ನಮ್ಮದು ಸ್ನಾನ ಎಲ್ಲ ಆಗಿದೆ, ಪುನಃ ಸ್ನಾನಕ್ಕೆ ಹೋಗ್ಲಿಕ್ಕೆ ಬಿಡಬೇಕಲ್ಲ. ಮತ್ತೆ ಆಗ ಮಾಡಿದ ಸ್ನಾನವನ್ನು ನಾವು ನೆನಪಿಸಿಕೊಳ್ಳುವುದು ಏನು ಅಂತ ಎಣಿಸಿಕೊಳ್ಳಬೇಕು. ವಿಪ್ರರ್ಷಿ ದೇವ ಕುಲ ಸಂಕುಲ ತೀರ ಯುಗ್ಮ, ಹೇ ಗೋದಾವರಿ, ನಿನ್ನ ಇಕ್ಕೆಲಗಳಲ್ಲಿ ಆಚೆ ಬದಿ ಈಚೆ ಬದಿ ಎರಡೂ ದಡದಲ್ಲಿಯೂ ಕೂಡ ವಿಪ್ರ ಋಷಿ ದೇವ ಇವರು ಏನು ಒಬ್ರೊಬ್ರು ಇಬ್ರಿಬ್ರಲ್ಲ, ಗುಂಪು ಗುಂಪಾಗಿ ಎರಡೂ ದಡಗಳಲ್ಲಿ ಎಲ್ಲಿಂದ ಹುಟ್ಟಿದ್ದಾಳೋ ಎಲ್ಲಿ ಹೋಗಿ ಸಮುದ್ರ ಸೇರ್ತಾಳೋ ಅಲ್ಲಿಯ ತನಕ ಎರಡೂ ಬದಿಯಲ್ಲಿ ಒಂದಷ್ಟು ಋಷಿಗಳು, ಒಂದಷ್ಟು ಬ್ರಾಹ್ಮಣರು, ಬಿಡಿ ಇವರು ಸಾಮಾನ್ಯ ಆಯ್ತಲ್ಲ, ದೇವತೆಗಳು ಕೂಡ ಹೇ ಗೋದಾವರಿ ನಿನ್ನ ಇಕ್ಕೆಲೆಗಳಲ್ಲಿ ಸೇರಿದ್ದಾರಮ್ಮ, ಅಷ್ಟು ತಾಕತ್ತು ನಿನ್ನಲ್ಲಿ ಆ ಭಗವಂತ ಇಟ್ಟಿದ್ದಾನೆ ಅಂತ ವಾದಿರಾಜರು ಹೇಳ್ತಾರೆ. ಯಾಕೆ ಎರಡೂ ಬದಿಯಲ್ಲಿ ಈ ದೇವತೆಗಳು ತುಂಬ ತವಕದಿಂದ, ಉತ್ಸಾಹದಿಂದ, ಕುತೂಹಲದಿಂದ ನಾಮುಂದು ನಾಮುಂದು ಅಂತ ಹೇಳಿ ಅವಳಿಗೆ ಸಮೀಪದಲ್ಲೇ, ಆ ನೀರಿಗೆ ಸಮೀಪದಲ್ಲೇ ಯಾಕೆ ಕೂತಿರ್ತಾರೆ ಅಂತಂದರೆ ಅವಳ ಹೆಸರೇ ಗೋದಾ ಅಂತ ಹೇಳಿ, ಮತ್ತೆ ಅದು ವಾರಿ ಅಂತ ಒಟ್ಟಿಗೆ ಗೋದಾ, ನಾವು ಒಟ್ಟಿಗೆ ಹೇಳುವಾಗ ಗೋದಾವರಿ ಅಂತ ಆಗಿಬಿಡುತ್ತೆ. ಜೀವನ ನಿತ್ಯ ವರಿಯೇ ಬರ್ತದೆ, ಅದನ್ನು ಕಳ್ಕೊಳ್ಳಿಕ್ಕೆ ಹೀಗೆ ಯಾತ್ರೆಗೆ ಅಂತ ಬಂದವರು ನಾವೆಲ್ಲ. ಅದು ವಾರಿ ಹೋಗಿ ವರಿ, ಒಟ್ಟಿಗೆ ಹೇಳುವಾಗ ವರಿ ಅಂತ ಆದದ್ದು ಗೋದ ವಾರಿ. ವಾರಿ ಅಂದರೆ ನೀರು, ಗೋದ ಅಂದರೆ ಏನು? ಮರೆತು ಹೋದದ್ದನ್ನು ನೆನಪಿಸಿಕೊಡತಕ್ಕಂತಹ ವಾರಿ ನೀರು ಗೋದ ವಾರಿ. ಗೋ ಶಬ್ದಕ್ಕೆ ಆಕಳು ಅಂತ ಒಂದರ್ಥ ನಮಗೆಲ್ಲ ಗೊತ್ತು, ಸಹಜವಾಗಿ ಗೊತ್ತು. ಹಿರಿಯರು ಇನ್ನೊಂದರ್ಥ ಹೇಳಿದರು, ಗೋ ಅಂತಂದರೆ ಮಾತು ಅಂತಂದರು. ಎಷ್ಟೋ ಸಂದರ್ಭದಲ್ಲಿ ಈಗ ಅನೇಕ ಯಂತ್ರಗಳುಂಟು, ಸಲಕರಣೆಗಳು ಉಂಟು, ಬೇಕಾದಾಗ ನಾವು ಕೇಳಿಸಿಕೊಳ್ಳಿಕ್ಕೆ ಬರುತ್ತೆ. ಹಿಂದಿನ ಕಾಲದಲ್ಲಿ ಹಾಗೆ ಇರಲಿಲ್ಲ ಅಲ್ಲ. ನಾವು ಹೇಳುವಾಗ ಹಿರಿಯರು ಹೇಳುವಾಗ ನಾವು ಉತ್ಸಾಹದಿಂದ ಕೂತು ಎರಡೂ ಕಿವಿಗಳನ್ನು, ಮೈಯನ್ನೆಲ್ಲ ಕಿವಿಯನ್ನಾಗಿ ಮಾಡಿಕೊಂಡು ಅವರು ಹೇಳಿದ್ದನ್ನೆಲ್ಲ ತಲೆಯೊಳಗೆ ತುಂಬಿಸಿಕೊಂಡರೂ ಕೂಡ ಎಷ್ಟೋ ಸಂದರ್ಭದಲ್ಲಿ ಮರೆತು ಹೋಗುತ್ತೆ. ಅಯ್ಯೋ ನನಗೆ ಮರ್ತು ಹೋಯಿತು ಅಂತ ಹೇಳತಕ್ಕಂಥ ಪ್ರಸಂಗ ಬರುತ್ತೆ. ಹಾಗಾದರೆ ಒಳ್ಳೆಯ ವಿಷಯದಲ್ಲಿ ಒಮ್ಮೆ ನಾವು ಕೇಳಿದ್ದನ್ನು ಎಂದೆಂದೂ ಮರೆಯದಂತೆ ಇರಬೇಕಾದರೆ ಅದು ಗೋದಾವರಿಯ ಸನ್ನಿಧಾನದಲ್ಲಿ ಇರಬೇಕು ಅಂತ. ಅದಕ್ಕೋಸ್ಕರನೇ ಸಂಕಲ್ಪದಲ್ಲಿ ನಾವು ಜಲವನ್ನು ತಗೊಳ್ಳುವಾಗ ಗೋದಾವರಿ ನೀರನ್ನು ಅದಕ್ಕೋಸ್ಕರನೇ ತಗೊಳ್ಳುವುದು. ದೇವ್ರ ಜಪ ಮಾಡ್ತೇವೆ, ದೇವರ ಪೂಜೆ ಮಾಡ್ತೇವೆ, ಕಲ್ತಿರ್ತೇವೆ, ಮಂತ್ರ ಕಲ್ತಿರ್ತೇವೆ. ಅಷ್ಟೋ ಸಂದರ್ಭದಲ್ಲಿ ಪೂಜೆ ಮಾಡ್ತಾ ಮಾಡ್ತಿರುವಂತೇನೆ ಮರ್ತು ಹೋಗುತ್ತಲ್ಲ, ಪಾರಾಯಣ ಮಾಡ್ತಾ ಮಾಡ್ತಿರುವಂತೇನೆ ಆಲಸ್ಯ ಬರುತ್ತಲ್ಲ. ಆಲಸ್ಯ, ನಿದ್ರೆ, ಮರೆಯುವಿಕೆ ಇದನ್ನೆಲ್ಲ ತೆಗೆಯುವ ತಾಕತ್ತು ಆ ನೀರಿಗುಂಟಂತೆ. ಆದ್ರಿಂದ ದೇವತೆಗಳೇ ಬಂದು ಇವಳ ದಡದಲ್ಲಿ ವಾಸ ಮಾಡ್ತಾರೆ. ಯಾಕೆ? ದೇವತೆಗಳೂ ಕೂಡ ಕೆಲವು ಸಂದರ್ಭದಲ್ಲಿ ದೇವರನ್ನು ಮರೆಯುವ ಪ್ರಸಂಗ ಇದೆ. ರುದ್ರಾದಿ ದೇವತೆಗಳನ್ನು ಅನುಸರಿಸಿಕೊಂಡು ರುದ್ರನನ್ನು ತೆಗೆದುಕೊಳ್ಳೋಣ. ರುದ್ರನಿಗಿಂತ ಎತ್ತರದ ದೇವತೆಗಳು ಎಂದೂ ಮರೆಯುವಿಕೆ ಇಲ್ಲ, ಭಾರತಿಗಿಲ್ಲ, ವಾಯುದೇವರಿಗೆ, ಬ್ರಹ್ಮನಿಗೆ, ಲಕ್ಷ್ಮಿಗೆ, ದೇವರಿಗೂ ತನ್ನ ಮರೆಯುವಿಕೆ ಇಲ್ಲ. ಆದರೆ ಇತರ ದೇವತೆಗಳಿಗೆಲ್ಲ ಮರೆಯುವಿಕೆ ಇದೆ. ಆದ್ದರಿಂದ ಆ ದೇವತೆಗಳು ನಮಗೆ ದೇವರ ಬಗ್ಗೆ ನಮ್ಮ ಗುರುಗಳು ಹೇಳಿದಾಗ ರುದ್ರದೇವರಂತಾರೆ, ನನಗೆ ಎನ್ನ ಗುರು ಭಾರತಿ ವಾಯುದೇವರು ದೇವರ ಬಗ್ಗೆ ಹೇಳಿದ್ದು ನನಗೆ ಯಾವಾಗಲೂ ನೆನಪಿಗೆ ಇರಬೇಕು. ಅದಕ್ಕೋಸ್ಕರ ಗೋದಾವಾರಿ ದಡದಲ್ಲಿ ವಾಸ ಮಾಡ್ತೇನೆ ಅಂತ ರುದ್ರದೇವರ ಆದಿಯಾಗಿ ಅವರೇ ಬಂದಾರ್ದನ್ನು ಮತ್ತೆ ಬೇರೆ ದೇವತೆಗಳು, ಋಷಿಗಳು, ಬ್ರಾಹ್ಮಣರು ಬಂದಿದ್ದಾರೆ ಅಂತ ಪ್ರತ್ಯೇಕ ಹೇಳಬೇಕಾ? ಅಂದರೆ ಅಷ್ಟು ತಾಕತ್ತುಂಟ ಇವಳಿಗೆ? ಹೌದು. ಪ್ರಾಯಶಃ ಇದರ ಬಗ್ಗೆ ನಮಗೆ ಹಿನ್ನೆಲೆ ಚೆನ್ನಾಗಿ ಗೊತ್ತು. ಈ ನೀರು ಹೇಗೆ ಬಂತು ಎನ್ನುವುದು ನಮಗೆ ಹಿನ್ನೆಲೆ ಚೆನ್ನಾಗಿ ಗೊತ್ತು. ಬರಗಾಲ, ಎಲ್ಲಿ ನೋಡಿದ್ರೂ ನೀರಿಲ್ಲ. ಋಷಿಗಳೂ ಕೂಡ ತತ್ತರಿಸುವ ಪ್ರಸಂಗ ಬಂತು. ಅವರಿಗೂ ಕೂಡ ಹೊಟ್ಟೆಗೆ ಸರಿಯಾಗಿ ಹಿಟ್ಟು ಬಿದ್ದಿಲ್ಲ ಅಂದರೆ ಭಗವಂತನ ಬಗ್ಗೆ ಸ್ಫುರಣೆ ಬರ್ತಿರಲಿಲ್ಲ. ಅದಕ್ಕೋಸ್ಕರ ಒದ್ದಾಡ್ತಾ ಇದ್ರು. ಅಲ್ಲ, ತಾವು ಜಪ ಮಾಡ್ತಿದ್ರಲ್ಲ, ಅದರ ಫಲದಲ್ಲಿ ನೀನು ಮಳೆ ತರಿಸ್ಬೋದಲ್ಲ ಅಂದರೆ, ಮಳೆ ತರಿಸುವುದಕ್ಕೋಸ್ಕರ ಅವರು ಜಪ ಮಾಡುವುದಲ್ಲ, ಅವರು ಜಪ ಮಾಡುವುದು ದೇವರನ್ನು ಕಾಣುವುದಕ್ಕೋಸ್ಕರ ಜಪ ಮಾಡ್ತಿದ್ದದ್ದು. ಆದ್ದರಿಂದ ತಮ್ಮ ಜಪವನ್ನು ಇದಕ್ಕೋಸ್ಕರ ಉಪಯೋಗಿಸ್ತಿರಲಿಲ್ಲ. ಏನು ಮಾಡಿದ್ರು ಋಷಿಗಳು? ಆಲೋಚನೆ ಮಾಡಿದ್ರು. ಥಟ್ಟನೆ ಯಾರೋ ಹೇಳಿದರು, ಇಲ್ಲೇ ಸಮೀಪದಲ್ಲಿ ಗೌತಮ ಋಷಿಗಳ ಆಶ್ರಮ ಇದೆ, ಒಳ್ಳೆ ಸಂಪದ್ಭರಿತವಾದ ಆಶ್ರಮ, ಸಸ್ಯಶಾಲಿನಿಯಾದ ಆಶ್ರಮ, ಕಾಲಕಾಲಕ್ಕೆ ಮಳೆಯನ್ನು ತರಿಸಿಕೊಳ್ಳುವ ತಾಕತ್ತುಳ್ಳ ಆಶ್ರಮ, ಅಲ್ಲಿಗೆ ಹೋಗೋಣ ಅಂತೇಳಿ ಋಷಿಗಳೇ ಪರಸ್ಪರ ಮಾತಾಡಿಕೊಂಡು ಗೌತಮರ ಆಶ್ರಮಕ್ಕೆ ಬಂದರು.
ಸ್ವಾಗತ ಮಾಡಿದ್ರು ಗೌತಮ ಋಷಿಗಳು. ಇರಿ ಅಂತಂದರು. ಸರಿ, ಕ್ರಮ ಪ್ರಕಾರ ಅಧ್ಯಯನ, ಅಧ್ಯಾಪನ, ತಪಸ್ಸು, ಇದರಲ್ಲೇ ಋಷಿಗಳು ಕಾಲ ಕಳೆದರು ಕಳೆದರು ಕಳೆದರು. ಪುನಃ ಎಲ್ಲ ಕಡೆ ಸುಭಿಕ್ಷ ಆಯಿತು ಅಂತ ಗೊತ್ತಾಯಿತು. ಸರಿ, ತಮ್ಮ ತಮ್ಮ ಊರುಗಳಿಗೆ ಹೊರಡಲಿಕ್ಕೆ ಅಂತ ಋಷಿಗಳು ತಯಾರಾದರು. ಗೌತಮರಂತಾರೆ, ನೀವೇ ನಮಗೊಂದು ಸುಭಿಕ್ಷೆಯಂತೆ, ನಿಮ್ಮಂತಹ ಸಂಪತ್ತೇ ನಮಗೆ ದೊಡ್ಡ ಸಂಪತ್ತು. ಆದ್ದರಿಂದ ಋಷಿಗಳೇ ಹೋಗಬೇಡಿ, ನಿಮಗೆ ಏನು ಅನುಕೂಲತೆ ಬೇಕೆಲ್ಲ ಮಾಡಿ ಕೊಡ್ತೇನೆ ನಾನು ಅಂತ ಗೌತಮರು ಎಷ್ಟು ಹೇಳಿದ್ರು ಋಷಿಗಳು ಕೇಳಲಿಲ್ಲ. ಎಷ್ಟಾದರೂ ಉಂಟಲ್ಲ ನಮಗೇನು ಅಂತ, ಬ್ರಹ್ಮಾಂಡವೆಲ್ಲ ಸುತ್ತಿ ನೋಡಲು ನಮ್ಮೂರೇ ವಾಸಿ ಅಂತ. ಏನೋ ಅನಿವಾರ್ಯ ಅಂತ ಹೇಳಿಕೊಂಡು 15 ದಿವಸ ಅಂತ ಆದದ್ದಕ್ಕೆ ಬಂದಿದ್ದೇವೆ. ನೋಡೋಣ, 15 ತಿಂಗಳು ಅಂತ ಮಾಡಲಿ, ಇವ ಕಮ್ಮಿ ಮಾಡ್ಲಿಕ್ಕೆ ಆಗ್ತದ ಅಂತಲೇ. ಮೊದಲು ಎಲ್ಲ 1 ತಿಂಗಳು 1.5 ತಿಂಗಳು ಮಾಡ್ತಿದ್ದ, ಜನಗಳು ಬರಲಿಕ್ಕೆ ಹಿಂದೇಟು ಹಾಕಿ ಅದಕ್ಕೇನು ಮಾಡಿದ, ಒಮ್ಮೊಮ್ಮೆ 15 15 ದಿವಸ ಅಂತ ಮಾಡಿದ. ಆವಾಗ ಜನಗಳೆಲ್ಲ 15ನೇ ದಿನಕ್ಕೆ ತೊಂದರೆ, 15 ದಿವಸ ಅಂತ ಅಡ್ಡಿ ಇಲ್ಲ ಅಂತ ಅಂತೂ ನಮ್ಮೂರೇ ವಾಸಿಂದಿದ್ದೇ ಇರುತ್ತಲ್ಲ. ಹಾಗೆ ತಮ್ಮ ಊರಿಗೆ ಹೋಗಬೇಕು ಅಂತ ಋಷಿಗಳಿಗೆ ತೋರಿದಾಗ ಇವರು ತಡೆದಿದ್ದಾರೆ. ಋಷಿಗಳೆಲ್ಲ ಆಲೋಚನೆ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಒಂದು ಬ್ರಾಹ್ಮಣ, ಒಂದು ಒಟು ಬಂದ ಅಲ್ಲಿಗೆ. ಏನು ಸಮಸ್ಯೆಯಲ್ಲಿ ಕೂತಿದ್ದಾರ, ಒಟು ಏನು ಪ್ರಚೋದನೆ ಮಾಡಿದ ಅಂತ. ಇವರು ತಮ್ಮ ಊರುಗಳಿಗೆ ಹೋಗುವ ರೀತಿಯಲ್ಲಿ ಪ್ರಚೋದನೆ ಮಾಡಿದ ಒಟು. ಏನು ಅಂತ ಪ್ರಚೋದನೆ ಮಾಡಿದ? ಎಷ್ಟು ದಿವಸ ಅಂತ ಪರಾನ್ನದಲ್ಲಿ ಇರ್ತೀರ ಅಂದ್ಬಿಟ್ಟ. ಉಣ್ಲಿಕ್ಕೆ ಖುಷಿಯಾಗುತ್ತೆ, ಪರಾನ್ನ ಉಣ್ಣುವ ಕೈಯು ಸುಡುತ್ತೆ, ತಕೊಂಡ ಹೊಟ್ಟೆನೂ ಸುಡುತ್ತೆ. ಆದ್ರಿಂದ ಪರಾನ್ನ ಬಹಳ ಎಚ್ಚರಿಕೆಯಲ್ಲಿರಬೇಕು ಅಂತ ಹುಡುಗ ಅಂದಾಗ, ಹೌದು ಹೋಗಬೇಕು ಅಂತಿದ್ದೇವೆ, ಋಷಿಗಳು ಬಿಡ್ತಾ ಇಲ್ಲ, ಹಾಗಾದ್ರೆ ಒಂದು ಹೀಗೆ ಮಾಡಿ ಅಂತ ಆ ಮಾಣಿ ಅಂದ. ಏನು ನಿಮಗೆ ತಪಸ್ಸು ಶಕ್ತಿ ಉಂಟಲ್ಲ? ಹೌದು, ಒಂದು ಆಕಳನ್ನು ಸೃಷ್ಟಿ ಮಾಡಿ. ಹಾ ಅಂದು. ಮುಂದೆ ಗೌತಮರ ಬೆಳೆಯನ್ನು ತಿನ್ನುವಂತೆ ಮಾಡಿ. ಸರಿ, ಮುಂದೆ ಗೌತಮರು ಓಡಿಸಲಿಕ್ಕೆ ಬರ್ತಾರೆ. ಮುಂದೆ ಆಕಳು ಬೀಳುತ್ತೆ, ಮುಂದೆ ಆಕಳು ಸಾಯುತ್ತೆ, ಮುಂದೆ ಹೇಳಿ ಗೌತಮರ ಹತ್ರ, ಆಕಳನ್ನು ಕೊಂದವರ ಮನೆಯಲ್ಲಿ ನಾವು ಇರೋಲ್ಲ, ಆಕಳನ್ನು ಕೊಂದವರ ಮನೆಯಲ್ಲಿ ನಾವು ಇರೋಲ್ಲ, ಅಥವಾ ಆಕಳನ್ನು ಕೊಲ್ಲುವವರು ನಮ್ಮ ಮನೆಯಲ್ಲಿ ಇರಬಾರ್ದು, ಎರಡರಲ್ಲಿ ಒಂದು. ಎರಡನೇದು ಅರ್ಥ ಆಯ್ತಾ? ಮೊದಲೇ ಅಂದಿದ್ರು ನಮ್ಮಲ್ಲಿ ಪಟೇಲ್ರು ಅಂತ ಗೊತ್ತಾ ನಿಮಗೆ? ಉಕ್ಕಿನ ಮನುಷ್ಯ ಪಟೇಲ್ರು ಗೊತ್ತಾ? ಯಾರದ್ದು ಬಹಳ ಆಳೆತ್ತರದ ಅಡಿ ಗುಜರಾತಲ್ಲಿ ಸ್ಥಾಪನೆ ಮಾಡಿದ್ದಾರೆ ಗೊತ್ತಾ ಪಟೇಲ್ರು? ಆ ಪಟೇಲ್ರು ಆವಾಗಲೇ ಅಂದಿದ್ದಾರೆ, ಯಾರಿಗೆ? ಟೊಪ್ಪಿಯವನಿಗೂ ಮತ್ತೆ ಬೋಳ್ಮಂಡೆಯವನಿಗೂ.
ಏನು ಅಂತಂದಿದ್ದಾರೆ, ಹೇಗೂ ವಿಭಾಗ ಮಾಡಿದ್ದು ಮಾಡಿದ್ಯಾ, ಆದ್ದರಿಂದ ಅಲ್ಲಿದ್ದ ಹಿಂದೂಗಳೆಲ್ಲ ಇಲ್ಲಿಗೆ ಬರಲಿ, ಇಲ್ಲಿದ್ದ ಮುಸಲ್ಮಾನರೆಲ್ಲ ಅಲ್ಲಿಗೆ ಹೋಗಲಿ ಅಂತಂದ್ರು ಕೇಳಲಿಲ್ಲ. ಹಾಗಾದರೆ ಋಷಿಗಳು ಆವಾಗಲೇ ತೀರ್ಮಾನ ಮಾಡಿದ್ದಾರೆ, ಆಕಳು ಕೊಲ್ಲುವವರ ಮನೆಯಲ್ಲಿಯೂ ಇರಬಾರ್ದು, ಆಕಳು ಕೊಲ್ಲುವವರು ನಮ್ಮ ಮನೆಯಲ್ಲಿ ಇರಬಾರ್ದು ಅಂತ ಆವಾಗಲೇ ಮಾಡಿರ್ತಕ್ಕಂಥ ತೀರ್ಮಾನ ಋಷಿಗಳು. ನೋಡಿ, ಬರ್ಬೋದು ಸಮಯ, ಮುಂದಿನ 5 ವರ್ಷದಲ್ಲಿ ಆಗುತ್ತೆ ನೋಡಿ. ಆಕಳನ್ನು ಕೊಲ್ಲುವವರು ನಮ್ಮ ಮನೆಯಲ್ಲಿ ಇರಬಾರ್ದು ಅನ್ನತಕ್ಕಂಥ ವಾತಾವರಣ ನಿರ್ಮಾಣ ಆಗುತ್ತೆ. ಕೃಷ್ಣ ಎಲ್ಲಿ ಕೈ ಬಿಡ್ತಾನ್ರಿ ನಮ್ಮನ್ನು, ನಮ್ಮ ಜೊತೆಗೆ ಇದ್ದಾನೆ ಗೋಪಾಲಕೃಷ್ಣ, ಆದ್ರಿಂದ ಕೈ ಬಿಡಲ್ಲ. ಹೀಗೆ ಮಾಡಿ ನೀವು, ಹೀಗೆ ಮಾಡಿದಾಗ ಸರಿಯಾಗುತ್ತೆ ಅಂತ. ಸರಿ, ಇವರಿಗೆ ಹೌದು ಅಂತ ನೋಡಿ, ಮಾಡಿದಂಥ ಜಪದಿಂದ ತಮ್ಮ ಊರಲ್ಲೇ ಮಳೆ ತರಿಸಿ ಅಂತಂದದ್ದಕ್ಕೆ ಜಪ ಮಾಡೋದು ಅದಕ್ಕಲ್ಲ ಅಂತಂದ್ರು. ಈಗ ಇಲ್ಲಿ ಒಂದು ಆಕಳು ಸೃಷ್ಟಿ ಮಾಡಿದಾಗ ಪಕ್ಕ ಹಾ ಅಂತ ಅಂದ್ಬಿಟ್ರು. ಮಾಡಿದ ತಪಸ್ಸಿನಿಂದ ಆಕಳನ್ನು ನಿರ್ಮಾಣ ಮಾಡಿದಾಗ ಪಕ್ಕ ಋಷಿಗಳು ಹಾ ಅಂತಂದ್ರು. ಆಕಳಿನ ನಿರ್ಮಾಣ ಆಯಿತು. ಗೌತಮರು ಬಂದರು, ಸುಮ್ಮನೆ ಮುಟ್ಟಿದ್ದಷ್ಟೇ ಆಕಳು ಬಿತ್ತು, ಸತ್ತೋಯ್ತು. ಋಷಿಗಳಂದರು, ಆಕಳನ್ನು ಕೊಂದವರ ಊರಲ್ಲಿ ಅನ್ನವನ್ನು ನಾವು ಉಣ್ಣೋಲ್ಲ. ಮತ್ತೊಂದಿದು, ಆಕಳನ್ನು ಕೊಲ್ಲುವವರ ಕೈಯಿಂದ ನಾವು ಏನನ್ನು ಪರ್ಚೇಸ್ ಮಾಡೋಲ್ಲ. ನೋಡಿ, ಇದೆಲ್ಲ ಈಗ ಏನು ವಾತಾವರಣ ಇದು, ಎಷ್ಟೋ ಕಾಲದ ಮೊದಲೇ ಶುರುವಾಗಿತ್ತಲ್ಲ. ಇದಕ್ಕೆ ನೀವೇನು ಹೆಸರು ಕೊಡಿ, ಧರ್ಮ ದಂಗಲ್ ಹಾಗೆ ಹೀಗೆ ಅಂತ ಏನು ಬೇಕಾದರೂ ಹೆಸರು ಕೊಡಿ. ಅಂತೂ ಆಕಳನ್ನು ಕೊಲ್ಲುವವರ ಅಂಗಡಿಯಿಂದ ನಾವೇನೂ ಕೂಡ ವ್ಯಾಪಾರ ಮಾಡಬಾರದು ಎನ್ನುವುದನ್ನು ಋಷಿಗಳು ಆವಾಗಲೇ ನಮಗೆ ಹೇಳಿಕೊಟ್ಟಿದ್ದಾರೆ. ಆಗೋಲ್ಲ, ನಾವು ಹೊರಡ್ತೇವೆ ಅಂತೇಳಿ ಹೊರಟೇ ಬಿಟ್ಟರು ಋಷಿಗಳು. ಗೌತಮರು ಆಲೋಚನೆ ಮಾಡಿದರು, ಎಲ್ಲ ಎಂದೂ ಆಗದ್ದು ಈಗ ಯಾಕಾಯಿತು? ಆಲೋಚನೆ ಮಾಡಿದಾಗ ಗೊತ್ತಾಯಿತು, ಇದು ಕುತಂತ್ರ ಋಷಿಗಳದ್ದು. ಬಾಯಿಯಲ್ಲಿ ಮಾತು ಬಂತು. ಯಾವ ತಪಸ್ಯ ಫಲವನ್ನು ಈ ಋಷಿಗಳು ದುರುಪಯೋಗ ಮಾಡಿಕೊಂಡರೋ ಅಂತಹ ತಪಸ್ಯ ಋಷಿಗಳದ್ದು ನಷ್ಟ ಆಗಲಿ ಅಂತ ಬಾಯಿಂದ ಮಾತು ಬಂತು. ಮೊದಲು ಹೊರಗಿನಿಂದ ಬರಗಾಲ, ಈಗ ಒಳಗಿನಿಂದ ಬರಗಾಲ. ಆದ್ದರಿಂದ ಹಿರಿಯರಂದರು ನಾವು ಮಾಡಿದ ಜಪ ತಪಗಳನ್ನು ರಕ್ಷಣೆ ಮಾಡಿಕೊಂಡು ಬರಬೇಕು ವಿನಃ ನಾನು ಶಾಪ ಕೊಟ್ಟರೆ ಸಾಯ್ತಾನೆ, ಶಾಪ ಕೊಟ್ಟು ಬಿಡ್ತೇನೆ ಅಂತ ಖಂಡಿತ ಮಾಡಿದರೆ ಅದರ ಫಲಿತಾಂಶ ಒಳಗಿನಿಂದ ಬರಗಾಲ, ನಮಗೇನೇ ಬರಗಾಲ. ಅವಾಗ ಹೋಯಿತು ಎಲ್ಲ. ಮೊದಲು ಪುನಃ ಏನು ಬರಗಾಲ, ಆಧ್ಯಾತ್ಮಿಕ ಬರಗಾಲ ಬಂತು. ದೇವತೆಗಳು ಪ್ರಾರ್ಥನೆ ಮಾಡಿದ್ರು, ದೇವರು ಬಂದ, ಬ್ರಹ್ಮಸೂತ್ರ ನಿರ್ಮಾಣ ಮಾಡಿದರು. ಋಷಿಗಳು ಹೇಳಿದ್ರಂತೆ ಗೌತಮರತ್ರ, ಆಕಳು ಸತ್ತಿದೆ, ಈ ಆಕಳನ್ನು ಬದುಕಿಸಿ ಹೇಗೆ ಅಂತ ಕೇಳಿದ್ರಂತೆ. ರುದ್ರದೇವರ ತಲೆಯಲ್ಲಿ ಗಂಗೆ ಇದ್ದಾಳೆ, ಆ ಗಂಗೆಯನ್ನು ಬರುವಂತೆ ಮಾಡಿ, ಗಂಗೆಯ ಸಂಪರ್ಕದಿಂದ ಇವಳು ಬದುಕುತ್ತಾ, ಆಕಳು ಬದುಕುತ್ತೆ, ಆಮೇಲೆ ಬರ್ತೇವೆ ಅಂತಂದು ಹೇಳಿದಾಗ ಅವರು ತಪಸ್ಯ ಮಾಡಿದರು. ರುದ್ರದೇವರ ತಲೆಯಿಂದ ಗಂಗೆಯನ್ನು ಇಳಿಸಿದ್ರು. ಪುನಃ ಆಕಳನ್ನು ಈ ನೀರು ಬದುಕಿಸಿತು, ಗೋವನ್ನು ಪುನಃ ಕೊಟ್ಟಿತು.
ಆದ್ದರಿಂದ ಗೋದಾವಾರಿ. ನಾನು ಹೇಳಿದಂತೆ ಬರೇ ಬಾಹ್ಯ ಆಕಳನ್ನು ಮಾತ್ರ ಇಟ್ಟುಕೊಳ್ಳುವುದಲ್ಲ, ಆಧ್ಯಾತ್ಮಿಕ ಆಕಳನ್ನು. ನಮಗೂ ಕೂಡ ಏನೋ ದೇವರ ಬಗ್ಗೆ ನಾವೇನು ಓದಿರ್ತೇವಲ್ಲ, ಎಷ್ಟೋ ಮರೆತು ಹೋಗುತ್ತಲ್ಲ, ಅಯ್ಯೋ ನೆನಪಿರುವುದಿಲ್ಲ ಸ್ವಾಮಿ ಮರೆತು ಹೋಗುತ್ತೆ ಅಂತ ಕೊರಗುತ್ತೇವಲ್ಲ, ಇಂತಹ ಸಂದರ್ಭದಲ್ಲಿ ನಮಗೆ ಮರೆತು ಹೋದಂತಹ ಒಳ್ಳೆಯ ವಿಷಯಗಳು, ನಾವೇನು ಎಲ್ಲ ಮರಿತೇವೆ ಅಂತ ಭಾವಿಸಬೇಡಿ. ಯಾರ್ಯಾರು ಬೈದದ್ದಿದ್ರೆ ನೆನಪಿರುತ್ತೆ. ಸಾಲದಕ್ಕೆ ಪುನಃ ಏನು ಹೇಳ್ತೇವೆ ಗೊತ್ತಾ? ಅವ ನನಗೆ ಹೀಗೆ ಬೈದಿದ್ದ ಮೊನ್ನೆ, ನಾನಾದ್ರಿಂದ ನೆನಪಿಟ್ಟುಕೊಳ್ಳಿಲ್ಲ ಬಿಡಿ, ಪುನಃ ಅದನ್ನು ಹೇಳುವುದು, ಅದು ಎಣಿಸ್ಕೊಂಡೇ ಎಣಿಸ್ಕೊಂಡೇ ಮಾತಾಡುವುದವ. ಆದ್ದರಿಂದ ನಾವು ಗೋದಾವರಿ ಹತ್ರ ಪ್ರಾರ್ಥನೆ ಮಾಡುವುದೇನು ಅಂತಂದರೆ, ಒಳ್ಳೆಯ ವಿಷಯ, ದೇವರ ವಿಷಯ, ನನಗೇನು ಮೊದಲು ತಲೆಗೆ ಬಂದಿತ್ತು ಅದೇನು ಮರೆಯುವ ಪ್ರಸಂಗ ಬರುತ್ತೆ, ಇಂತಹ ಸಂದರ್ಭದಲ್ಲಿ ಹೇ ಅಮ್ಮ ನೀನು ನನ್ನಲ್ಲಿ ನೆಲೆಸಿಟ್ಟು ನನಗೆ ಗೋದಳಾಗಿ ಮರೆತು ಹೋದ ಒಳ್ಳೆಯ ವಿಷಯ ನನಗೆ ಪುನಃ ಸಿಗುವಂತೆ. ಬೇಡ ಬಿಡಿ, ಲೌಕಿಕವನ್ನೇ ತಗೊಳ್ಳೋಣ. ಆಸೆ ಇರುತ್ತೆ, ಮನೆಯಿಂದ ಆಕಳು ಕಟ್ಟಬೇಕು ಅಂತ ಆಸೆ ಇರುತ್ತೆ ಬಹಳಷ್ಟು ಜನಕ್ಕೆ. ಆದರೆ ವಾತಾವರಣ ಚೆನ್ನಾಗಿರುವುದಿಲ್ಲ, ಪರಿಸ್ಥಿತಿ ಚೆನ್ನಾಗಿರುವುದಿಲ್ಲ, ನೋಡಿಕೊಳ್ಳುವವರು ಸಿಗುವುದಿಲ್ಲ ನಮಗೆ. ನಾವು ಇವಳನ್ನು ಪ್ರತಿ ದಿವಸ ಬೇಡಿದೆವು ಅಂತಂದರೆ ದೇವರು ಅನುಕೂಲ ಮಾಡಿಕೊಡ್ತಾನೆ. ನಮ್ಮ ಮನೆಯಲ್ಲಿ ನಾವೇ ಸ್ವಯಂ ಆಕಳನ್ನು ಕಟ್ಟಿ, ಆಕಳನ್ನು ಸಾಕಿ, ಅವಳಿಂದ ಕರೆದಿರತಕ್ಕಂಥ ಹಾಲಿನಿಂದ ಅಭಿಷೇಕ ಮಾಡಿ, ಅದೇ ತುಪ್ಪದಿಂದ ದೇವರಿಗೆ, ಶುದ್ಧ ತುಪ್ಪದಿಂದ ದೇವರಿಗೊಂದು ದೀಪವನ್ನು ಹಚ್ಚತಕ್ಕಂಥ ವಾತಾವರಣವನ್ನು ಇವಳು ಕಲ್ಪಿಸಿಕೊಡ್ತಾಳೆ, ಈ ಗೋದಾವರಿ ಕಲ್ಪಿಸಿಕೊಡ್ತಾಳೆ. ಆದ್ದರಿಂದ ಇಂತಹ ಗೋದಾವರಿಯನ್ನು ಪ್ರತಿ ದಿವಸ ಚಿಂತನೆ ಮಾಡೋಣ. ಇನ್ನೂ ಒಂದು ಇದರ ಹಿನ್ನೆಲೆ ಇನ್ನೊಂದುಂಟು. ಋಷಿಗಳು ತುಂಬ ಸಮಸ್ಯೆಯಲ್ಲಿದ್ದರಲ್ಲ, ಅಷ್ಟೊತ್ತಿಗೆ ಪಾರ್ವತಿ ಗಣಪತಿ ಹತ್ರ ಹೇಳಿದ್ರು, ಋಷಿಗಳು ಸಮಸ್ಯೆಯಲ್ಲಿದ್ದಾರೆ, ನೀನು ಹೋಗು, ಹೀಗೆಲ್ಲ ಹೀಗೆಲ್ಲ ಮಾಡು ಅಂತ ಹೇಳಿಕೊಟ್ಟದ್ದು ಪಾರ್ವತಿ ಗಣಪತಿಗೆ. ಗಣಪತಿ ಮಾಣಿ ವೇಷ ತೊಟ್ಟುಕೊಂಡು ಬಂದದ್ದು. ಪಾರ್ವತಿ ಆದರೂ ಯಾಕೆ ಹೇಳಿದ್ದಳು ಅಂತಂದು ಬಿಟ್ಟರೆ, ರುದ್ರ ಗಂಡನ ತಲೆಯಲ್ಲಿ ಯಾರೋ ತುಂಬಿಕೊಂಡಿದ್ದಾಳೆ. ಅವಳು ಮೇಲಿನಿಂದ ಇಳಿಬೇಕಾದ್ರೆ, ಗಂಗೆ ಮೇಲಿನಿಂದ ಇಳಿಬೇಕು ಅಂತಾದರೆ ಅವಳ ರಭಸವನ್ನು ತಡ್ಕೊಳ್ಳಿಕ್ಕೆ ಭೂಮಿಯಿಂದ ಸಾಧ್ಯ ಆಗಿಲ್ಲ. ಆವಾಗ ರುದ್ರದೇವರು ಹೋಗಿ ಎದುರು ನಿಂತರು. ಗಂಗೆ ರಭಸದಲ್ಲಿ ಬಿದ್ದಳು. ರುದ್ರದೇವರು ತಲೆಯಲ್ಲಿ ಹಿಡ್ಕೊಂಡ್ರು, ಮತ್ತೆ ಒಂದು ಅಂಶದಲ್ಲಿ ಕೆಳಗೆ ಬಿಟ್ಟರು. ತಾನು ಒಂದು ಅಂಶದಲ್ಲಿ ತಲೆಯಲ್ಲೇ ಉಳ್ಕೊಂಡಿದ್ರಲ್ಲ. ಒಂದು ಲೌಕಿಕವಾಗಿ ಹೇಳ್ತೇನೆ, ಅಂದರೆ ಬರೇ ಆಧ್ಯಾತ್ಮಿಕವಾಗಿ ಇರುವುದಲ್ಲ ಈ ಜಲಗಳು, ಈ ತೀರ್ಥಗಳು, ಕ್ಷೇತ್ರಗಳು ನಮಗೆ ಲೌಕಿಕವಾಗಿಯೂ ಕೂಡ ಸಹಾಯ ಮಾಡುವುದಕ್ಕೋಸ್ಕರ ಇಂಥವುಗಳ ಉಪಯೋಗ ಬರುತ್ತೆ. ಏನು ಯಾರಿಗೆ ಗೊತ್ತು ಯಾರ ತಲೆಯಲ್ಲಿ ಯಾರು ತುಂಬಿಕೊಂಡಿದ್ದಾರೆ ಅಂತ?
ಸಹಜ ತಾನೇ ಇದು. ಏನು ನಮ್ಗೆ ಗೊತ್ತು, ಅವರ ತಲೆಯೊಳಗೆ ನಾವು ಪ್ರವೇಶ ಮಾಡಲಿಕ್ಕಾಗುತ್ತಾ? ಯಾರೇ ಆಗಲಿ, ಪತಿ ಆಗಲಿ ಪತ್ನಿ ಆಗಲಿ, ತಲೆಯಲ್ಲಿ ಯಾರಿದ್ದಾರೆ ಅಂತ ಯಾರಿಗೆ ಗೊತ್ತು? ಹಾಗಾದರೆ ಯಾರು ನಿಜವಾಗಿ ತಲೆಯಲ್ಲಿ ಇರಬಾರ್ದೋ ಅಂಥವರು ತಲೆಯಲ್ಲಿ ತುಂಬಿಕೊಂಡಿದ್ದರೆ, ಲಗ್ನಾದ ಪೂರ್ವದಲ್ಲಿ ಪ್ರವೇಶ ಮಾಡಿದವರು ಲಗ್ನಾದ ಮೇಲೂ ಕೂಡ ಹೋಗಲಿಕ್ಕೆ ಕೇಳುವುದಿಲ್ಲವೋ, ಇಂತಹ ಸಂದರ್ಭದಲ್ಲಿ ಅವರನ್ನು ಕೆಳಗೆ ಇಳಿಸುವ ತಾಕತ್ತು ಇವಳಿಗುಂಟು. ಅದಕ್ಕೋಸ್ಕರನೇ ಗೋದಾವರಿಯ ದಕ್ಷಿಣ ತೀರೆ ಉತ್ತರ ತೀರೆ ಅಂತ ಸಂಕಲ್ಪ ಅಲ್ವೋ. ಗಂಗೆ ಕೂತಿದ್ದಳಲ್ಲ, ಪಾರ್ವತಿಯ ಸವತಿ ಅಲ್ವೋ. ಹಾಗಾದ್ರೆ ಪತ್ನಿಯಾದವಳು ಸಮೀಪದಲ್ಲಿ ಇರುವಾಗ ತಲೆಯಲ್ಲಿ ಮತ್ತೊಬ್ಬಳನ್ನು ಹಿಡ್ಕೊಂಡಿದ್ದಾನೆ ಅಂದರೆ ಗಂಡನಾದವ, ಹಾಗಾದ್ರೆ ಏನು ಮಾಡಬೇಕು? ಅವಳನ್ನು ತಲೆಯಿಂದ ಇಳಿಸಬೇಕು. ಲೌಕಿಕದಲ್ಲಿ ಬೇಕಲ್ಲ ನಮಗಿದೆಲ್ಲ. ಹಾಗಾದರೆ ತೀರ್ಥಗಳ ಆಧ್ಯಾತ್ಮಿಕ ಪ್ರಪಂಚದ ಸಾಮರ್ಥ್ಯ ಏನು ಅಂತಂದರೆ, ವೈದಿಕವನ್ನು ಮಾತ್ರ ತೋರಿಸಿಕೊಡುವುದಲ್ಲ, ವೈದಿಕಕ್ಕೆ ಮನಪ್ರಸನ್ನತೆಯಿಂದ ಪ್ರವೇಶ ಮಾಡಲಿಕ್ಕೆ ಲೌಕಿಕದ ಸಹಕಾರ ಬೇಕು. ಆ ಲೌಕಿಕದ ಸಹಕಾರವನ್ನು ನಾವೇ ಇಟ್ಟುಕೊಳ್ಳೋಣ, ಯಾರಿಲ್ಲ, ನಾವೊಬ್ಬರೇ ಇದ್ದೇವೆ ಅಂತ ಇಟ್ಟುಕೊಳ್ಳೋಣ. ತಲೆಯಲ್ಲಿ ಏನೋ ತುಂಬಿಕೊಂಡಿದೆ ಅಲ್ವೋ, ಅದನ್ನು ಇಳಿಸಬೇಕು. ಅದನ್ನು ಇಳಿಸಿಲ್ಲ ಆಧ್ಯಾತ್ಮಿಕ ಒಳಗೆ ಹೋಗೋಲ್ಲ. ಅದಕ್ಕೋಸ್ಕರ ತಲೆಯಲ್ಲಿ ಬೇಡದ್ದು ತಲೆಯಲ್ಲಿ ತುಂಬಿಕೊಂಡಿದ್ದರೆ ಅದನ್ನು ಕೆಳಗೆ ಇಳಿಸುವ ತಾಕತ್ತು, ಕೆಳಗೆ ಇಳಿದುಕೊಂಡು ಇವಳಲ್ಲಿ ಪ್ರಾರ್ಥನೆ ಮಾಡಿದರೆ ನಮ್ಮ ಅವಳು ನೋಡಿ ತಲೆಯಿಂದ ಇಳ್ಕೊಂಡು ಬಂದಳು, ರುದ್ರದೇವರ ತಲೆಯಿಂದ ಅವಳು ಇಳ್ಕೊಂಡು ಬಂದಳು. ಯಾವಾಗಲೂ ಇನ್ನೊಬ್ಬರಿಗೆ ಉಪದೇಶ ಮಾಡಬೇಕಾದ್ರೆ ನಾವು ಮೊದಲು ಹಾಗೆ ಇರಬೇಕು, ಆವಾಗ ಉಪದೇಶ ಮಾಡಲಿಕ್ಕೆ ಸಾಧ್ಯ ಆಗುತ್ತಲ್ವೋ. ಇವಳ ಗೋದಾವರಿ ಅಂತಾಳೆ, ನಾನು ರುದ್ರನ ತಲೆಯಿಂದ ಇಳ್ಕೊಂಡು ಬಂದೆ, ಆದ್ದರಿಂದ ಜನಗಳ ತಲೆಯಲ್ಲಿಯೂ ಕೂಡ ಬೇಡದವರು ಯಾರಾದರೂ ತುಂಬಿಕೊಂಡಿದ್ದರೆ ಅವಳನ್ನು ಇಳಿಸುವ ತಾಕತ್ತು ನನಗುಂಟು ಅಂತ ಹೇಳಿ ಗೋದಾವರಿ ತನ್ನ ಸಾಮರ್ಥ್ಯವನ್ನು ಭಗವಂತನ ಅನುಗ್ರಹದಿಂದ ಸಮಾಜಕ್ಕೆ ತೋರಿಸಿಕೊಡ್ತಾಳೆ. ಅದರಿಂದ ಪ್ರತಿ ದಿವಸ ನಾವು ಜಪ ಮಾಡುವಾಗ ಗೋದಾವರಿಯ ದಕ್ಷಿಣೆ ತೀರೆ ಉತ್ತರ ತೀರೆ ಅಂತ ಹೇಳುವಾಗ ಮನಸ್ಸಿನಲ್ಲಿ ಇದನ್ನು ಎಣಿಸಿಕೊಳ್ಳೋಣ. ಮನಸ್ಸು ಸ್ವಚ್ಛ ಆಗುತ್ತೆ, ಭಗವಂತನ ಚಿಂತನೆ ಬರಲಿಕ್ಕೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಯಾತ್ರೆಯ ಆರಂಭ ಆಗಲಿ ಅಂತ ಆಶಿಸ್ತಾ ಎರಡು ಮಾತನ್ನು ಕೃಷ್ಣಾರ್ಪಣಂ ಅಸ್ತು.